ಈ ಭಾರತ ದೇಶವನ್ನು ಜಾತ್ಯತೀತದ ಬದಲು ಹಿಂದೂ ರಾಷ್ಟ್ರವನ್ನಾಗಿ ಮಾಡುವಂಥ ಕುತಂತ್ರ ಪ್ರಧಾನಮಂತ್ರಿಗಳ ಆದಿಯಾಗಿ ಎಲ್ಲರೂ ಇವತ್ತಿನವರೆಗೂ ತುಟಿ ಬೆಟಕ್ಕಂತಂದು ಬಾಯಿ ಬಿಟ್ಟಿಲ್ಲ ಅಂತಂದ್ರೆ ಈ ಷಡ್ಯಂತ್ರದ ಹಿಂದೆ ಈ ಕೇಂದ್ರ ಸರ್ಕಾರದ ಈ ಚಡ್ಡಿಗಳು ಇದ್ದಾರೆ ಅನ್ನುವಂಥದ್ದು ಅತ್ಯಂತ ನೇರವಾಗಿ ಈ ಸಂದರ್ಭದೊಳಗೆ ನಾವು ಹೇಳಬೇಕಾಗ್ತದೆ. ಮಾಧ್ಯಮಗಳು ಸಹಿತ ಹೋಗ್ಬಿಟ್ಟು ಇವತ್ತು ಅವನ್ನ ಹೀರೋ ಮಾಡುವಂಥ ಕೃತ್ಯವನ್ನು ಮಾಡ್ತಾ ಇದ್ದಾರೆ.
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದಂಥ C J I B R Gavai ಇವರು ಮೇಲೆ ಏನೋ ಒಂದು ಚಪ್ಪಲಿ ಎಸೆದಂಥ ಒಂದು ಪ್ರಕರಣ, ಒಂದು ಕಲಾಪ ನಡೆಯುವ ಸಮಯದಲ್ಲಿ ಏನೊಂದು ರಾಕೇಶ್ ಕಿಶೋರ್ ಅನ್ನೋ ವಕೀಲ ಏನೊಂದು ನ್ಯಾಯಮೂರ್ತಿಗಳ ಅತ್ತ ಏನೊಂದು ಚಪ್ಪಲನ್ನು ಎಸೆಯಲು ಪ್ರಯತ್ನ ಮಾಡ್ತಾ ಇರ್ತಾನೆ. ಈ ಒಂದು ಪ್ರಕರಣ ಏನಿದೆ ಇಂದು ದೇಶಾದ್ಯಂತ ಒಂದು ಖಂಡನೆ ಆಗ್ತಾ ಇದ್ದು, ಇಂದು ಕೂಡ ಹುಬ್ಬಳ್ಳಿಯ ಏನು ಒಂದು ಅಂಬೇಡ್ಕರ್ ವೃತ್ತದಲ್ಲಿ ಏನು ನೂರಾರು ಜನ ಅಹಿಂದ ಪರ ಸಂಘಟನೆ ಇರ್ಬೋದು, ಪ್ರಗತಿಪರ ಚಿಂತಕರು ಸೇರಿ ಒಂದು ಪ್ರತಿಭಟಿಸುವ ಮೂಲಕ ಒಂದು ತಮ್ಮ ಒಂದು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಪ್ರತಿಭಟನಾಕಾರರು ಏನೆಲ್ಲ ಹೇಳ್ತಾರೆ ಅನ್ನೋದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಕಳೆದ ಹತ್ತು ಹನ್ನೆರಡು ವರ್ಷಗಳ ಅವಧಿ ಒಳಗೆ ಈ ಭಾರತ ದೇಶವನ್ನು ಜಾತ್ಯತೀತದ ಬದಲು ಹಿಂದೂ ರಾಷ್ಟ್ರವನ್ನಾಗಿ ಮಾಡುವಂಥ ಕುತಂತ್ರ ಈಗ ಎಲ್ರಿಗೂ ಕಂಡು ಬರ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಮುಂದುವರೆದು ಇವತ್ತು ಏನು ಕಳೆದ ಸುಮಾರು ದಿನಗಳ ಹಿಂದೆ, ಎರಡು ಮೂರು ದಿನಗಳ ಹಿಂದೆ ನಮ್ಮ ಹೆಮ್ಮೆಯ ಸರ್ವೋಚ್ಚ ನ್ಯಾಯಾಲಯ ಅಂತ ನಾವೇನು ಕರಿತೇವೆ, ಆ ಸರ್ವೋಚ್ಚ ನ್ಯಾಯಾಲಯದ ಕಲಾಪ ನಡೆಯುವಂಥ ಕೋರ್ಟ್ ನಂಬರ್ ಹಾಲ್ ನಂಬರ್ ಒಂದರಲ್ಲಿ ಏನು ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಅವರ ಸಹೋದ್ಯೋಗಿ ನ್ಯಾಯಮೂರ್ತಿಗಳು ಸೇರಿಬಿಟ್ಟು ಏನು ಕಲಾಪವನ್ನು ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಅಲ್ಲೇ ಕೂತಂಥ ಜಾತಿವಾದಿ, ಸನಾತನಿ, ಮನುವಾದಿ, ಏನು ಈ ದುಷ್ಟ ಗೋಡ್ಸೆ ಸಂಸ್ಕೃತಿಯ ರಾಕೇಶ್ ಕಿಶೋರ್ ಅನ್ನುವಂಥ ವ್ಯಕ್ತಿ, ವಕೀಲ, ಆ ಒಂದು ಸಂವಿಧಾನಬದ್ಧವಾದಂಥ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ತನ್ನ ಶೂವನ್ನು ಎಸೋದ್ರ ಮೂಲಕ ಸನಾತನ ಧರ್ಮಕ್ಕೆ ಅಪಮಾನ ಮಾಡೋದನ್ನು ನಾನು ಸಹಿಸೋದಿಲ್ಲ ಅನ್ನುವಂಥ ಸಂದೇಶವನ್ನು ಸಾರ್ತಾನೆ. ಈ ಕೃತ್ಯ ಇವತ್ತು ದೇಶದೊಳಗೆ ಕೇಂದ್ರದ ಆಡಳಿತದೊಳಗೆ ಇರುವಂಥ ಯಾರ್ಯಾರಿದ್ದಾರೆ ಪ್ರಧಾನಮಂತ್ರಿಗಳ ಆದಿಯಾಗಿ ಎಲ್ಲರೂ ಇವತ್ತಿನವರೆಗೂ ತುಟಿ ಬೆಟಕ್ಕಂತಂದು ಬಾಯಿ ಬಿಟ್ಟಿಲ್ಲ ಅಂತಂದ್ರೆ ಈ ಷಡ್ಯಂತ್ರದ ಹಿಂದೆ ಈ ಕೇಂದ್ರ ಸರ್ಕಾರದ ಈ ಚಡ್ಡಿಗಳು ಇದ್ದಾರೆ ಅನ್ನುವಂಥದ್ದು ಅತ್ಯಂತ ನೇರವಾಗಿ ಈ ಸಂದರ್ಭದೊಳಗೆ ನಾವು ಹೇಳಬೇಕಾಗ್ತದೆ. ಜೊತೆ ಜೊತೆಗೆ ಈ ಒಂದು ಕೃತ್ಯವನ್ನು ಯಾರೋ ಒಬ್ಬ ಗುರುನಾಥ್ ಉಳ್ಳಿಕಾಶಿನೋ, ಯಾರೋ ಒಬ್ಬ ಸಲೀಮ್ನೋ, ಯಾರೋ ಒಬ್ಬ ಮೊಹಮ್ಮದ್ನೋ ಮಾಡಿದರೆ ಇವತ್ತು ಬಹುಶಃ ಅದೇ ಒಂದು ಸ್ಥಳದಲ್ಲೇ ಗುಂಡಿಕ್ಕಿ ಕೊಲ್ಲುವಂಥ ಕೃತ್ಯ ಈ ಕೇಂದ್ರ ಸರ್ಕಾರ ಮಾಡೇ ಮಾಡ್ತಿತ್ತು ಅನ್ನುವಂಥದ್ದು ಸಹಿತ ನಾವೆಲ್ಲರೂ ಇವತ್ತು ಗಮನಿಸಬೇಕಾಗ್ಯದ. ಆದರೆ ಈ ಪ್ರಕರಣದೊಳಗೆ ಏನಾಗ್ಯದ, ರಾಕೇಶ್ ಕಿಶೋರ್ ಅನ್ನುವಂಥ ದುಷ್ಟ ನೀಚ ಸನಾತನಿ ಈ ಕೇಂದ್ರ ಸರ್ಕಾರದ ಆಡಳಿತದೊಳಗಿರುವಂಥ ಕಾನೂನು ಮಂತ್ರಿಯ ಸಂಬಂಧಿಕನೋ, ಕೇಂದ್ರ ಮಂತ್ರಿಗಳ ಸಂಬಂಧಿಕನೋ, ಪ್ರಧಾನಮಂತ್ರಿ ಸಂಬಂಧಿಕನೋ, ಗೃಹ ಮಂತ್ರಿಗಳ ಸಂಬಂಧಿಕನೋ ಗೊತ್ತಿಲ್ಲ.
ಆತನನ್ನ ಇವತ್ತು ರಕ್ಷಿಸುವಂಥ ಕೆಲಸ ಮಾಧ್ಯಮಗಳು ಸಹಿತ ಹೋಗ್ಬಿಟ್ಟು ಇವತ್ತು ಅವನ್ನ ಹೀರೋ ಮಾಡುವಂಥ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಇವರಿಗೆ ನಾಚಿಕೆ ಆಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಬೇಕಾಗ್ತದೆ. ಯಾಕಂತಂದ್ರೆ ದೇಶ ಇವತ್ತು ಹೆಂಗೆ ನಡೆಯತ್ತದಪ್ಪ ಅಂತಂದ್ರೆ ಯಾವುದೇ ಮನುಸ್ಮೃತಿಯಿಂದ, ಯಾವುದೇ ಬ್ರಾಹ್ಮಣನಿಂದ, ಯಾವುದೇ ಮೇಲ್ವರ್ಗದವರಿಂದ ನಡೆಯತ್ತಿಲ್ಲ. ಇವತ್ತು ರಾಕೇಶ್ ಕಿಶೋರ್ ವಕೀಲ ಆಗಿದ್ದಾನೆ ಅಂತಂದ್ರೆ ಅವನು ಮನುಸ್ಮೃತಿ ಓದಿ ವಕೀಲ ಆಗಿಲ್ಲ. ಇವತ್ತು ದೇಶದ ಸಂವಿಧಾನಬದ್ಧವಾದಂಥ ವ್ಯಾಸಂಗವನ್ನು ಮಾಡಿದಾಗ ಆ ಪದವಿಯನ್ನು ಪಡೆದಿದ್ದಾನೆ ಅನ್ನುವಂಥದ್ದಕ್ಕೆ ಅವನಿಗೆ ಅಲ್ಲಿ ಒಳಗೆ ಬಿಡುವಂಥ ಕೆಲಸ ಆಗಿದೆ. ಇವತ್ತು ಮುಖ್ಯ ನ್ಯಾಯಮೂರ್ತಿಗಳು ಅವ್ರು ಯಾವ ವರ್ಗದವ್ರು ಅದಾರ ಅದನ್ನು ಬಿಟ್ಟಾಕ್ಬಿಡ್ಬೇಕಾಗ್ತದೆ. ಯಾಕಂತಂದ್ರೆ ಆ ಹುದ್ದೆಗೆ ಏರಿದ್ದು ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಬದ್ಧವಾದಂಥ ಹುದ್ದೆಗೆ ಏರಿದ್ದು ಬಹಳಷ್ಟು ಅದರ ಹಿಂದೆ ತ್ಯಾಗ ಬಲಿದಾನಗಳಿರ್ತವೆ. ಅವ್ರಿಗೆ ಬೇಕಾದಂಥ ಹಕ್ಕು ಸಿಗಬೇಕು ಅಂತಂದ್ರೆ ಅದಕ್ಕೆ ಬೇಕಾದಂಥ ತಕ್ಕದಾದಂಥ ವ್ಯಾಸಂಗವನ್ನು ಮಾಡಿದ್ರು ಅನ್ನುವಂಥದ್ದು ಕಾರಣಕ್ಕೆ ಇವತ್ತು ಅವರಿಗೆ ನ್ಯಾಯ ಸಿಕ್ಕಿರ್ತದೆ. ಆದರೆ ಇದನ್ನೆಲ್ಲ ಸಹಿಸದ ಈ ಮನುವಾದಿಗಳು ಮೊನ್ನೆ ಮೊನ್ನೆ ಒಂದು ಘಟನೆ ನಡೀತದೆ. ಶತಮಾನೋತ್ಸವ ಸಂಭ್ರಮ, ನೂರು ವರ್ಷ ಆಯಿತು ನಮ್ಮ ಚಡ್ಡಿ ಸಂಘಟನೆಗೆ ಅನ್ನುವಂಥವ್ರು ಏನು ಮಾಡ್ತಾರೆ, ಈ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ತಾಯಿಯವರನ್ನ ತಮ್ಮ ಕಾರ್ಯಕ್ರಮಕ್ಕೆ ಕರೀತಾರೆ. ತಮ್ಮ ಕಾರ್ಯಕ್ರಮಕ್ಕೆ ಕರೆದಂಥ ಸಂದರ್ಭದೊಳಗೆ ಅವರು ತಾಯಿಯವರು ಇಲ್ಲ, ನಾನು ಅಂಬೇಡ್ಕರ್ ಸಿದ್ಧಾಂತವನ್ನು ಓದ್ಕೊಂಡು ಬೆಳ್ಕೊಂಡು ನನ್ನ ಮಕ್ಕಳಿಗೆ ಅದನ್ನು ಹೇಳ್ಕೊಂತ ನಾನು ಇವತ್ತು ಜೀವನ ಮಾಡಿದ್ದೇನೆ. ನಾನು ಒಮ್ಮೊಮ್ಮಗಲೇ ಆರ್ ಎಸ್ ಎಸ್ನವ್ರು ಕರೆದ್ರೆ ಅವ್ರ ಸಿದ್ಧಾಂತ ಏನು ನನಗೆ ಗೊತ್ತಿಲ್ಲ, ನಾನು ಹೆಂಗೆ ಹೋಗಿ ಅಲ್ಲಿ ಅವ್ರ ಕಾರ್ಯಕ್ರಮದೊಳಗೆ ಕುಂದಿರಬೇಕು ಅನ್ನುವಂಥ ಒಂದು ಕಾರಣಕ್ಕೆ ಅವರು ನಯವಾಗಿ ಅವರ ಆಹ್ವಾನವನ್ನು ತಿರಸ್ಕಾರ ಮಾಡ್ತಾರೆ. ಮುಖ್ಯ ನ್ಯಾಯಮೂರ್ತಿ ಅವ್ರ ತಾಯಿಯವರಿಗೆ ಕರೆದೇವಿ, ನಾವು ಇಡೀ ದೇಶದ ತುಂಬ ಪ್ರಚಾರ ತಗೋಬೇಕು ಅನ್ನುವಂಥ ಷಡ್ಯಂತ್ರ ಆರ್ ಎಸ್ ಎಸ್ನವ್ರು ಮಾಡಿದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ನಾವು ಬದುಕಿದ್ದೇವೆ, ನಮಗೆ ಆರ್ ಎಸ್ ಎಸ್ ಸಿದ್ಧಾಂತ ಗೊತ್ತಿಲ್ಲ ಅಂತಂದು ಹೇಳಿ ಏನು ಮುಖ್ಯ ನ್ಯಾಯಮೂರ್ತಿ ಅವ್ರ ತಾಯಿ ಹೇಳಿದ್ರು, ಆ ಒಂದು ಕೃತ್ಯದ ಸೇಡನ್ನು ತೀರಿಸ್ಕೊಳ್ಳೋ ಹಂತದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ರಾಕೇಶ್ ಕಿಶೋರ್ನ ಮೂಲಕ ಈ ಚಡ್ಡಿಗಳೇ ಈ ಕೃತ್ಯವನ್ನು ಮಾಡಿದ್ದಾರೆ ಅನ್ನುವಂಥ ನೇರ ಆರೋಪವನ್ನು ಈ ಸಂದರ್ಭದೊಳಗೆ ನಾವು ಮಾಡಬೇಕಾಗ್ತದೆ.
ಇವತ್ತು ಭಾರತ ದೇಶದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕಾದ್ರೂ ಕೂಡ ಸುಪ್ರೀಂ ಕೋರ್ಟಿನ ಒಂದು ಆದೇಶ ಕಮ್ಸೆ ಕಮ್ ಒಂದು ಐವತ್ತು ವರ್ಷಕ್ಕೂ ಹೆಚ್ಚು ಸುಪ್ರೀಂ ಕೋರ್ಟ್ನ ಆದೇಶವನ್ನು ಕಾಯಬೇಕಾಗ್ತದೆ. ಅಂಥ ಒಂದು ಸುಪ್ರೀಂ ಕೋರ್ಟಿನ ಮೇಲೆ ಆಕ್ರಮಣವನ್ನು ಮಾಡಿರ್ತಕ್ಕಂಥ ಏನು ಮನುವಾದಿ ಆರ್ ಎಸ್ ಎಸ್ನ ಒಂದು ಸಂಘ ನಾನು ಅಂತೇನು ಹೇಳ್ಕೊಳ್ತಾ ಇದ್ದಾನಲ್ಲ, ಈ ಆರ್ ಎಸ್ ಎಸ್ ಅಂತಕ್ಕಂಥದ್ದು ಈ ದೇಶದ ಸ್ವತಂತ್ರದ ಮುಂಚಿತವಾಗಿ ಆರ್ ಎಸ್ ಎಸ್ನ ನಾಯಕರು ಏನೇನು ಹೇಳಿಕೆ ಕೊಟ್ಟಿರೋ ಇರೋದನ್ನು ಇತಿಹಾಸವನ್ನು ತೆಗೆದು ನೋಡಲಿ. ಇವತ್ತೇನು ನ್ಯಾಯಾಂಗದ ಮೇಲೆ ಒಬ್ಬ ಜಡ್ಜಸ್ ಮೇಲೆ ಏನು ಬೂಟ್ ಎಸೆದಿರ್ತಕ್ಕಂಥ ಒಂದೇನು ಪ್ರಕರಣ ಇದೆ, ಕೇವಲ ನ್ಯಾಯಾಧೀಶರ ಮೇಲೆ ಬೂಟ್ ಎಸೆತಕ್ಕಂಥಲ್ಲ, ಈ ದೇಶದ ಸಂವಿಧಾನ ಮೇಲೆ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಮೇಲೆ ಅವನು ಬೂಟ್ ಎಸೆದಿರ್ತಕ್ಕಂಥದ್ದು ಈ ದೇಶದ ಒಂದು ಸಂಪೂರ್ಣ ಒಂದು ನ್ಯಾಯಕ್ಕೇ ಇವತ್ತು ಬೂಟ್ ಎಸೆದಿರ್ತಕ್ಕಂಥ ಪ್ರಕರಣ. ಆದ್ದರಿಂದ ಆ ರಾಕೇಶನನ್ನು ತಕ್ಷಣ ರಾಷ್ಟ್ರಪತಿಗಳು ಈ ದೇಶದಿಂದ ಗಡಿಪಾರು ಮಾಡಬೇಕು, ಅವನನ್ನು ತಕ್ಷಣ ಬಂಧಿಸಬೇಕು, ವಿಚಾರಣೆ ಮಾಡಬೇಕು. ಈ ಒಂದು ಪ್ರಕರಣವನ್ನು ಎಲ್ಲಿವರೆಗೆ ರಾಷ್ಟ್ರಪತಿಗಳು ಅದನ್ನು ತೀರ್ಮಾನ ತೆಗೆದುಕೊಳ್ಳಂಗಿಲ್ಲ ಅಲ್ಲಿವರೆಗೂ ಕೂಡ ದೇಶಾದ್ಯಂತ ಈ ಹೋರಾಟ ಮುಂದುವರೆದಿದೆ.
ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನವಾದ ಹಕ್ಕುಗಳನ್ನು ಕೊಟ್ಟಿರೋದು ಸಂವಿಧಾನ.
ಇವರು ಮನುವಾದಿಗಳು, ಸನಾತನ ಧರ್ಮವನ್ನ ಪಾಲನೆ ಮಾಡೋರು ಯಾಕೆ ಅದ್ರ ಮ್ಯಾಗ ದ್ವೇಷ ಮಾಡಕತ್ತಾರ ಗೊತ್ತಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ರು ಕೊಟ್ಟಿರೋದು ಪ್ರತಿಯೊಬ್ಬರಿಗೂ ಸಮಾನದ ಹಕ್ಕು, ಎಲ್ಲರಿಗೂ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಬಾಬಾ ಸಾಹೇಬ್ರು ಮಾಡಿರೋದು. ಆದ್ರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಇವರು ಆ ಧರ್ಮಕ್ಕೆ, ನಮ್ಮ ಒಂದು ಸಂವಿಧಾನಕ್ಕ ಮತ್ತು ನಮ್ಮ ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಒಂದು ಒಂದು ಅನ್ಯಾಯವನ್ನ ಎಸಗ್ತಾ ಇದ್ದಾರೆ ಮತ್ತು ದೇಶದೊಳಗ ಒಂದು ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಇದನ್ನ ನಾವು ಇವತ್ತಿನ ದಿವಸ ದ್ರೌಪದಿಯವರಿಗೆ, ರಾಷ್ಟ್ರಪತಿಯವರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಕಾರಣ ಏನಂತಂದ್ರ ಅವರು ರಾಕೇಶ್ ಕಿಶೋರ್ನ ಆದಷ್ಟು ಬೇಗನೆ ಬಂಧಿಸಿ ಅದ್ರ ಹಿಂದೆ ಯಾರು ಅದಾರ, ಅವರಾಗಿ ಒಬ್ರ ಮಾಡಿಲ್ಲ, ಅದ್ರ ಹಿಂದೆ ಯಾರು ಅದಾರ ಅದನ್ನ ಅವರು ಕಂಡಿಡಿದು ಅದಕ್ಕೆ ತಕ್ಕ ಶಿಕ್ಷೆ ಕೊಡ್ಬೇಕು. ಇಲ್ಲ ಅಂತಂದ್ರೆ ನಾವು ಇಡೀ ದೇಶಾದ್ಯಂತ ನಮ್ಮ ದಲಿತ ಸಮುದಾಯ, ಅಲ್ಪಸಂಖ್ಯಾತರು ಎಲ್ಲ ಸೇರಿ ಅವರಿಗೆ ನಾವು ಅವರಿಗೆ ಅವ್ರ ತಲೆ ಮ್ಯಾಗ ಬೂಟ್ ಇಡೋದ್ರ ಮುಖಾಂತರ ಅವ್ರಿಗೆ ನಾವು ಉತ್ತರವನ್ನ ಕೊಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಜೈ ಭೀಮ್.
ಇವ್ರಿಗೆ ಸಂವಿಧಾನ ಬೇಡ ಆಗೈತಿ. ಇವ್ರು ಸ್ಲೋ ಆಗಿ ಯಾವತ್ತು ಯಾವತ್ತು ಇಂಥವು ಘಟನೆ ಮಾಡ್ಕೊಂಡಿರ್ತಾರೆ. ಈ ದೇಶದ ವ್ಯವಸ್ಥೆ ನಡೆಯುತ್ತಿರುವುದು ಸಂವಿಧಾನಬದ್ಧವಾಗಿ, ಎಲ್ಲರೂ ಸಂವಿಧಾನಬದ್ಧವಾಗಿ ಇರಬೇಕು. ನಾವು ಯಾವತ್ತೂ ಸಂವಿಧಾನ ವಿರೋಧ ಇಂಥವು ಘಟನೆ ಆಗ್ಯಾವೋ ಆವಾಗ ನಾವು ಸಂವಿಧಾನ ಪರವಾಗಿ ಗಟ್ಟಾಗಿ ನಿಂತೀವಿ. ನಾವು ಈ ದೇಶದಾಗ ಬದುಕಬೇಕಂತ ಹೇಳಿದ್ರೆ ಸಂವಿಧಾನವನ್ನು ಗಟ್ಟಿ ಹಿಡ್ಕೊಂಡು ಬದುಕಬೇಕು. ಎಲ್ಲರೂ ಈ ಸಂವಿಧಾನ ಪಾಲನೆ ಮಾಡಬೇಕು. ಇಂಥವು ಯಾರ್ಯಾರ ಸಂವಿಧಾನ ವಿರೋಧಿ ಅದಾರಲ್ಲ, ಇವ್ರಿಗೆಲ್ಲರೂ ದೇಶದಿಂದ ಹೊರಗಾಗ್ಬೇಕು. ಇವ್ರಿಗೆ ಇವ್ರು ನಮ್ಮ ದೇಶದಾಗ ಇರುವುದು ಲಾಯಕ್ಕಿಲ್ಲ. ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರೆ ಇವರು. ಇವ್ರು ಮಾಡಾಕತ್ತಿದ್ದ ಹೆಂಗಿದು, ಇದು ಎಲ್ಲ ಮುಂದಿಂದ ಆಟ ಬೇರೆ ಇದೆ, ಹಿಂದಿಂದ ಬ್ಯಾ ಆ ಇದ್ರಾಗ ಕಾಣಲಾರ್ದ ಕೈ ಭಾಳ ಅದಾವು. ಅದು ಎಲ್ಲ ಎನ್ಕ್ವೈರಿ ಮಾಡಿ ಅವನ ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು, ಅವನ ಮೇಲೆ ಕ್ರಮ ತಗೋಬೇಕು.
ಕಿಶೋರ್ ರಾಕೇಶ್ ಅನ್ನೋ ವ್ಯಕ್ತಿ ಅವನು ಶೂ ಎಸಬೇಕಾದ್ರೆ ತನ್ನ ಮನಸ್ಥಿತಿ ಅಂತಂತಲ್ಲ, ಇದರಿಂದ ಏನು ಆರ್ ಎಸ್ ಎಸ್ ಷಡ್ಯಂತ್ರ ಅಡಗ್ಯದ, ದಲಿತರಿಂದನೇ ದಲಿತರಿಗೆ ಅವಮಾನ ಮಾಡುವಂಥ ಪರಿಸ್ಥಿತಿ ಆರ್ ಎಸ್ ಎಸ್ ಷಡ್ಯಂತ್ರ ನಡ್ಸಕತ್ತದ. ಇದು ಆರ್ ಎಸ್ ಎಸ್ ಕೈವಾಡ ನೂರಕ್ಕೆ ನೂರು ಇದೆ ಅಂತ ನಾನು ಈ ರೀತಿಲಿ ಹೇಳ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದ್ರೆ, ಮೊನ್ನೆ ನಡೆದಂಥ ಘಟನೆಯಲ್ಲಿ ಏನು ಆ ಕಾರ್ಯಕ್ರಮಕ್ಕೆ ಅವರು ತಾಯಿಯವರು ಕರೀಲಿಲ್ಲ, ಅದಕ್ಕಾಗಿ ಮಾಡ್ತಾ ಇದ್ದಾರೆ. ಮುಂದೆ ಸರ್ ಇದು ಭಾಳ ದೇಶಕ್ಕೆ, ಸಂವಿಧಾನಕ್ಕೆ ಮತ್ತು ದಲಿತರಿಗೆ ಅವಮಾನ ಮಾಡ್ದ. ಅದಕ್ಕೆ ಮುಂದೆ ಏನೋ ಆರ್ ಎಸ್ ಎಸ್ ಕೈವಾಡಿದ ಕಂಡು ಬಂತಂದ್ರೆ ನಾವು ಪ್ರತಿಯೊಬ್ಬ ಭೀಮ ಮಕ್ಕಳು ಇನ್ನೂ ಜೀವಂತ ಇದೀವಿ ಸರ್. ನೋಡಿರಿ, ಭಾಸ್ಕರ್ ಒಬ್ಬ ಮನುವಾದಿ ಮನಸ್ಥಿತಿ, ಅವನು ಅವನು ತನ್ನ ಆ ಮನುವಾದಿ ಮನಸ್ಥಿತಿಯನ್ನು ಏನು ಹೇಳ್ತಾನಲ್ಲ, ಅವನಿಗೆ ಕೂಡ ನಾವು ಇಲ್ಲಿ ಹುಬ್ಬಳ್ಳಿಗೆ ಅಥವಾ ಬಂದ್ರಲ್ಲಿ ಅವನು ಚಪ್ಪಲಿ ಹಾರ ಹಾಕಿ ನಾವು ನಾವು ಚಪ್ಪಲಿ ಸೇವೆ ಮಾಡ್ತಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಕೆಲವು ದಿನಗಳಿಂದ ಏನು ನಡೆದ ಘಟನೆ, ಈ ದೇಶದಲ್ಲಿ ಎಂಥ ಕೃತ್ಯ ನಡೀತದೆ ಅಂದ್ರೆ, ದೇಶದಾಗ ಎಂತೆಂಥ ವಿಷಯಗಳು ಆಗ್ತಾ ಇದ್ದಾವೆ. ಬಟ್ ಅದನ್ನು ಜ ಇವತ್ತು ಮುಖ್ಯ ಮಾಧ್ಯಮಗಳು ಅದನ್ನು ಬಿತ್ತಿಸ್ತಾ ಇಲ್ಲ. ಮೊನ್ನೆ ನಡೆದಂಥ ಒಂದು ಮ ನಟ, ಅವನ್ಗೆ ಜೈಲಲ್ಲಿದ್ದಾಗ ಅವ್ನಿಗೆ ತೆಲುಗುಮ್ ಕೊಟ್ಟಿಲ್ಲ, ದಿಮ್ ಕೊಟ್ಟಿಲ್ಲ, ಚೇರ್ ಕೊಟ್ಟಿಲ್ಲ, ಮತ್ತೊಂದು ಕೊಟ್ಟಿಲ್ಲ ಅಂತೇಳಿ ಇಡೀ ರಾಜ್ಯದ ಮೀಡಿಯಾಗಳು, ನ್ಯಾಷನಲ್ ಮೀಡಿಯಾಗಳು ಎಲ್ಲ ಇವತ್ತು ಏನು ಬಿಕ್ಕರಿಗೆ ಕೊಂದವಂದ್ರೆ ಆ ಒಂದು ಸಣ್ಣ ಪುಟ್ಟ ವಿಷಯ ಹಿಡ್ಕೊಂಡು ಎಲ್ಲನೂ ಬಿತ್ತಿಸ್ತಾ ಇದ್ದಾರೆ. ಈ ದೇಶದಲ್ಲಿ ನಿಜವಾಗಿ ಅನ್ಯಾಯ ಆಗ್ತಿದೆ. ಒಂದು ಈ ಮೂಲ ತತ್ವ, ಈ ದೇಶದ ಒಂದು ಮೂಲ ಆಧಾರ ಸ್ತಂಭ ಇರುವಂಥ ಒಬ್ಬ ವ್ಯಕ್ತಿ ಸಿ ಜೆ ಅವರು, ಗವಾಯಿ ಅವ್ರಿಗೆ ಇಂಥ ದೊಡ್ಡ ಘೋರ ಅವಮಾನ ಆಗೈತಿ. ಆ ಅವಮಾನ ಆದಾಗ ಈ ಒಂದು ಮೀಡಿಯಾಗಳು ಯಾವುದೇ ರೀತಿ ಒಂದು ಬಿಂಬಿಸ್ತಾ ಇಲ್ಲ, ಪ್ರತಿಬಿಂಬಿಸ್ತಾ ಇಲ್ಲ. ಏನು ಇವರು ಈ ಥರ ಘಟನೆ ನಡೀತಿದ್ದಾರೆ, ಏನು ಯಾಕೆ ಮಾಡ್ತಾ ಇದ್ದಾರೆ ಇವರು? ಒಂದು ಮೀಡಿಯಾಗಳು ಬಿಕ್ರಿ ಆಗಿದಾವೆ. ಏ ಯಾಕಪ್ಪ ಅಂತಂದ್ರೆ ಇವಾಗ ಪೂರ್ವ ನಮ್ಮ ದೇ ಇದ್ರ ಇತಿಹಾಸದಾಗ ನಾವೇನು ಅಣ್ಣಾರು ಹೇಳಿದ್ರೆ ನಾವು ಮಠ ನಮ್ಮ ಮಧ್ಯಾಹ್ನ ಮೇಲೆ ನಾವು ಒಂದು ಕಡೆಗೆ ಹಿಂದೆ ಬ ಕಸ್ಬರ್ ಹಿಡ್ಕೊಂಡು ತಿರ್ಗಾಡ್ಬೇಕಲ್ಲ ಅಂತ ಒಂದು ಸ್ಥಿತಿಗೆ ನಾವು ಮರು ಮರಳು ತರಬೇಕನ್ನೋ ಒಂದು ಉದ್ದೇಶ ಇವಾಗ ಮಾಡ್ಕೊಂಡ್ರ. ಇವು ಆರ್ ಎಸ್ ಎಸ್ ಅವ್ರು ನೂರು ವರ್ಷ ಮೊನ್ನೆ ಇವ್ರು ಮಾಡ್ಕೊಂಡ್ರು. ಏನಪ್ಪ ಅಂತಂದ್ರೆ ನಾವು ಚಡ್ಡಿ ಹಾಕೊಂಡು ತಲೆ ಮ್ಯಾಗ ಚಡ್ಡಿ ಹಾಕೊಂಡು ತಲೆ ಮ್ಯಾಗ ಟೋಪಿ ಹಾಕೊಂಡು ಅಲ್ಲ ಅವ್ರದ್ದು. ಅವ್ರು ಹೆಂಗಪ್ಪ ಅಂತಂದ್ರೆ ಮನುಸ್ಮೃತಿಯನ್ನು ತರೋ ಒಂದು ಉದ್ದೇಶ ಅವ್ರ ತಲೆಗೈತಿ. ದಲಿತರು, ಹಿಂದುಳಿದರು, ಮುಸಲ್ಮಾನರು, ಅಲ್ಪಸಂಖ್ಯಾತರು ಎಲ್ಲರೂ ಒಗ್ಗೂಟಿ ಸಮಾಜದಾಗ ಒಂದು ಏನೋ ಒಂದು ಒಳ್ಳೆಯ ಉದ್ಯೋಗ ತಗೋತಾ ಇದ್ದಾರೆ. ಅದನ್ನು ಈ ಮನುವಾದಿಗೆ ಸಹಿಸೋಕೆ ಆಗ್ತಾ ಇಲ್ಲ. ಸೊ ಆ ಉದ್ದೇಶದಿಂದ ಇವ ಪ್ರಶಾಂತ್ ಕಿಶೋರ್ ಅನ್ನೋ ಒಬ್ಬ ವ್ಯಕ್ತಿ ಮನುವಾದಿ, ಇವನು ಒಂದು ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಒಂದು ಘೋರ ಒಂದು ಘಟನೆ ಮಾಡಿದಾನೆ. ಇವನ್ಗೆ ದೇಶದವ್ರಿಗೆ ಪಟ್ಟ ಕಟ್ಟಿ ಅವನಿಗೆ ಈ ದೇಶದ ದ್ರೋಹಿಗಳು ಇವ್ರು ಇರಲ್ಲ, ದೇಶದಿಂದ ಹೊರಗೆ ಹಾಕ್ಬೇಕು, ಇಲ್ಲ ಒಂದು ಹತ್ತು ವರ್ಷ ಜೈಲು ಸಜಾ ಕೊಡ್ಬೇಕಂತ ನನ್ನ ಮನವಿ.
ನಮಗೆ ನ್ಯಾಯ ತೋರಿಸ್ಕೊಟ್ಟಿದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನ ಪ್ರಕಾರ ನಾವು ಬಂದಿದ್ದೀವಿ, ಸಂವಿಧಾನ ಪ್ರಕಾರ ನಾವು ಬೆಳಗ್ಗೆ ಬೆಳೆದಿದ್ದೇವೆ. ಸಾವಿರಾರು ವರ್ಷಗಳಿಂದ ಶೋಷಣೆ ಮಾಡ್ಕೊತ ಬಂದಿದ್ದಾರೆ ಇವರು. ಇವರು ಮನುಸ್ಮೃತಿ ಮನುವಾದಿಗಳು. ಇವರು ಭಾರತ ದೇಶಕ್ಕೆ ಇದಕ್ಕೆ ನಾಲಾಯಕು. ಇವರು ತಿಳಿದು ವಿಚಾರ ಮಾಡಿ ಮಾಡಬೇಕು. ಸಂವಿಧಾನ ಬಗ್ಗೆ ಮಾತಾಡಬೇಕಾದ್ರೆ ಇವತ್ತು ಅವನು ವಕೀಲ ಆಗಬೇಕಾದ್ರೆ ಸಂವಿಧಾನ ಮುಖಾಂತರ ಅವನು ಬಂದಿದ್ದಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಸ್ತಕ ಬರೆದಂಥ ಸಂವಿಧಾನ, ಭಾರತ ದೇಶ ಸಂವಿಧಾನ ಪ್ರಕಾರ ಅವನು ಬಂದಿದ್ದಾನೆ. ಅದು ತಿಳ್ಕೊಬೇಕು ಅವನು. ನಮ್ಗೆ ಸಾವಿರಾರು ವರ್ಷಗಳಿಂದ ಗಡಿ ಕಟ್ಟಿ ಉಳೋದು ಉಳಿದ್ರೆ ಬೆಳಿತಿದ್ರು, ಗಡಿ ಕಸಬರ್ಗೆ ಬಡಿತಿದ್ರು ಅವರು. ಆದ್ರೆ ಆವಾಗ ಎಲ್ಲಿ ದೇವರು ದೇವರು ಅವಾಗ ಎಲ್ಲೋಗಿತ್ತು? ದೇವ್ರು ಬೇಕಲ್ವಾ? ಈಗ ದೇವರೆಲ್ಲಿದ್ದಾನೆ? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ದೇವರಿದೆ. ಆ ದೇವರೆಲ್ಲ ಸುಳ್ಳು, ಎಲ್ಲ ಸುಳ್ಳು ನಾಟಕ, ಡೊಂಗಿ ಬಾಬಿಗಳು, ಎಲ್ಲ ಡೊಂಗಿಗಳೆಲ್ಲ ಅವರೆಲ್ಲ. ನಮ್ಮ ದೇವ್ರು ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಗೆ ಯಾರು ದೇವರಿಲ್ಲ. ಆ ಡೊಂಗಿ ಮಾತುಗಳಿದ್ದು ಮಾಡ್ತಾಯಿದ್ದಾರೆ. ಅವ್ರಿಗೆ ಅದಕ್ಕೆ ಅದಕ್ಕಂತ ಭಾರತ ಅವ್ರಿಗೆ ಸೂಕ್ತವಾದ ಕಾನೂನು ಕಠಿಣ ಕ್ರಮವಾಗಿ ತೊಗೋಬೇಕು. ಅಲ್ಲ ರೀ, ಇವಾಗ ಇದು ಏನು ನಮ್ಮ ದರ್ಶನ, ನಟವಾದ ದರ್ಶನ ಬಿದ್ದರೆ ಅವ್ರಿಗೆ ಎಲ್ಲ ಫೋಕಸ್ ಮಾಡ್ತಾರೆ, ಕ್ಯಾಮ್ರಾದವ್ರು ಫೋಕಸ್ ಮಾಡ್ತಾರೆ. ಅಲ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಈ ಥರ ಅವಮಾನ ಆಗಿದೆ, ಸಂವಿಧಾನ ಅವಮಾನ ಆಗಿದೆ. ಸಿ ಜೆ ಅವರು ಸುಪ್ರೀಂ ಕೋರ್ಟ್ ಒಬ್ಬ ನ್ಯಾಯವಾದಿ, ಅವ್ರಿಗೆ ಅವಮಾನ ಆಗಿದೆ, ಮಾಡೋಕ್ಕಾಗಲ್ವಾ? ಇರೋ ಡೊಂಗಿಗಳಲ್ವಾ ಇವರು? ಇವರು ಸನಾತನ ಮನಸ್ಕೃತಿ ಅಲ್ವ ಇವರು? ಇವ್ರು ತಿಳ್ಕೊಂಡು ದಯವಿಟ್ಟು ಅದಕ್ಕೆ ಭಾರತ ದೇಶದ ನ್ಯಾಯಮೂರ್ತಿಗಳಾಗಲಿ ವಕೀಲರುಗಳಾಗಲಿ ಇದಕ್ಕೆ ದಯವಿಟ್ಟು ಅವ್ರು ಸೂಕ್ತ ಕಠಿಣ ಕ್ರಮ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಮೊನ್ನೆ ನಡೆದಂಥ ಈ ಕೋರ್ಟ್ನಲ್ಲಿ ನಡೆದಂಥ ಈ ಘಟನೆಯನ್ನು ಎಲ್ಲ ದಲಿತ ಸಂಘಟನೆ ತುಂಬ ಖಂಡಿಸ್ತದೆ.
ಇದನ್ನು ಕೃತ್ಯ ಎಸಗಿದ್ದಾನೆ. ಅವೊಬ್ಬ ತುಂಬ ಒಂದು ಹೇಡಿತನ ಕೆಲಸ ಮಾಡಿದ್ದಾನೆ. ನಾವು ದಲಿತರನ್ನ ಸುಟ್ಟ ಬೆಂಕಿ ದೇಶವನ್ನು ಸುಡುತ್ತಿದ್ದಾನೆ ನಮ್ಗೆ ಇವಾಗ ಗೊತ್ತಿಲ್ಲ. ಇವಾಗ ಎಲ್ಲರೂ ದಲಿತರು ಜಾಗೃತರಾಗಿದ್ದಾರೆ. ಈ ದೇಶ ಒಂದು ಒಂದು ಎಲ್ಲರೂ ಒಗ್ಗಟ್ಟಾಗಿ ಒಂದು ನಾವು ಒಗ್ಗಟ್ಟು ಪ್ರದರ್ಶನ ಮಾಡ್ತೇವೆ. ಮುಂದೆ ಬರೋ ದಿನಮಾನಗಳಲ್ಲಿ ಈ ಮನುಸ್ಮೂರ್ತಿಗಳನ್ನು ಎಲ್ಲಿಡಬೇಕು ಅಲ್ಲಿ ಇಡ್ತೀವಿ ನಾವು ಅಂತ ಹೇಳಿ ನಾವು ದಲಿತ ಸಂಘಟನೆಯಿಂದ ಎಚ್ಚರಿಕೆ ಕೊಡ್ತೀವಿ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, ಹುಬ್ಬಳ್ಳಿ.